ಅದಾಯಿತು. ಅದಾದಮೇಲೆ Jayaraj ಜೈಲಿಗೆ ಹೋಗ್ತೀರಾ ಬರ್ತೀರಾ, ಆಮೇಲೆ Jayaraj ದು ಮರ್ಡ್ರಾಗುತ್ತೆ. ಅದಾದಮೇಲೆ ನಂತರ ಹಂತ ಹಂತವಾಗಿ ಕುಮಾರ್ದಾಗುತ್ತೆ. ಈ ಥರ ಫೀಲ್ಡ್ಗೆ ಅಂದರೆ ಫುಲ್ ಸ್ಟಿಲ್ ನೀವು ಅದಿದ್ರೂ ಕೂಡ ನಿಮ್ಮ ಶ್ರೀಧರ್ ಅವ್ರದ್ದು ಯಾವತ್ತೂ ಕೂಡ ಒಂದು ಸಣ್ಣ ಭಿನ್ನಾಭಿಪ್ರಾಯನೂ ಕೂಡ ಬರಲಿಲ್ವ ನಿಮ್ಮ ಯಾವತ್ತೂ ಕೂಡ ಯಾವುದೋ ವಿಚಾರಗಳು?
ನಮ್ಮದು ಶ್ರೀಧರ್ ಅವರು ಹೆಂಗಿತ್ತು ಅಂದರೆ, ನಾಲ್ಕು ಜನ ಕೂತು ಮಾತಾಡ್ತಾ ಇರ್ತೀವಿ, ಅವ್ರೇನೋ ಮಾತಾಡ್ತಾರೆ, ಆ ಟೈಮ್ ಡಿಸ್ಕಸ್ ಮಾಡಲ್ಲ ನಾವು.
ಹ್ಞೂ ಹ್ಞೂ
ಅವ್ನು ಒಳ್ಳೇದಿರ್ತಾನೆ, ಕೆಟ್ಟ ಕಾಸು ಇವ್ರೇನೋ ಅಂದ್ಬಿಟ್ಟಿರ್ತಾನೆ ಅಂತ ನಾವು ಊಟ ಮಾಡಿಟ್ಟು ಡಿಸ್ಕಸ್ ಮಾಡ್ಕೊತೀವಿ, ಈ ಸರಿ ನಾವು ಬೇಡವಾ ಅಂತೇಳಿ.
ಹ್ಞೂ ಹ್ಞೂ
ಆಮೇಲೆ ಅವರು, ನಾನು ಫಸ್ಟ್ ಯಾರು ಒಳ್ಳೆನ ಹಂಗೆ ಹಿಂಗೆ ಅಂತ ಕಿರ್ಚಾಡ್ತಾ ಇರ್ತೀನಿ, ಅವರು 2 ದಿನ ಸುಮ್ಮನೆ ಆಗ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ನಾನು ಒಂದು 2-3 ಮರ್ಡರ್ ಮಾಡಿ ಪ್ಲ್ಯಾನ್ ಮಾಡಿದ್ದೆ, ಅವ್ರು ಯಾವುದೇ ಕಾರಣಕ್ಕೆ ಒಪ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಫಸ್ಟ್ ಹ್ಞೂ ಸುಮ್ಮನೆ ಆಗ್ಬಿಡ್ತಾರೆ, ಹ್ಞೂ ನೀವು ಜಾಗ ಅಂತ ನಿಧಾನಕ್ಕೆ ರಿಮೂವ್ ಮಾಡ್ತಾರೆ.
ಹಾಂ.
ಆ ಥರ ಕ್ಯಾರೆಕ್ಟರ್ ಅವರು.
ಅಲ್ಲ, ಯಾವತ್ತೂ ನಿಮ್ಮ ಮನಸ್ತಾಪ ಅಂತ ಇಬ್ಬರು ನಡುವೆ ಯಾವತ್ತೂ ಕೂಡ?
ಇಲ್ಲಿ ಮನಸ್ತಾಪ ಬರೋಕೆ ಏನಾಯಿತು, ನನಗಿಂತ 7 ವರ್ಷ ದೊಡ್ಡವರು ಅವರು, ನನಗಿಂತ ಚೆನ್ನಾಗಿ ಓದಿದ್ದಾರೆ ಎರಡನೇದು.
ಹೌದು ಹೌದು ಹೌದು.
ಆಮೇಲೆ ಅವ್ರು ಏನು ಮಾತಾಡೋನು ಕರೆಕ್ಟಾಗಿ ತೂಕ ಮಾತಾಡ್ತಾರೆ.
ತೂಕ ಇರುತ್ತೆ. ಹಾಂ
ಯಾವತ್ತೊಂದು ಎಮೋಷನ್ ಮಾತಾಡ್ಬಿಟ್ರು ತಿರ್ಗಾ ನೆಕ್ಸ್ಟ್ ಇಮಿಡಿಯೇಟ್ಲಿ ಚೇಂಜ್ ಮಾಡ್ಕೊತಾರೆ.
ಹಾಂ ಹ್ಞೂ ಹ್ಞೂ
ಅವ್ರ ಕೋಪ ಗೀಪ ಮಾಡ್ಕೊಂಡು ಅವ್ರು ಯಾವತ್ತೇನೋ ನಮ್ಮ ಥರ ರಫ್ ಅವ್ರ ಮನೆಗೆ ಯಾರು ಬಂದರು ಯಾರು ಹೋದರು, ಆ ದುಶ್ಮನ್ಗಳಿದಾರಲ್ಲ, ಯಾರು ರೋಡ್ನಲ್ಲಿ ಹೋಗ್ಬೇಕು, ಎಲ್ಲಿ ನಿಂತ್ಕೊಬೇಕು, ಅವೆಲ್ಲ ಸೆಲೆಕ್ಷನ್.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಅವರೆಲ್ಲ ಹೋಟ್ಲ್ ತಿಂಡಿಗಳಂದ್ರೆ ಯಾರು ಬುಕ್ಕು ಓದ್ಕೊಬೇಕು, ಇನ್ನು ಆ ಥರ ಇವರೆಲ್ಲ ಅಪ್ಪರ್ ಲೆವೆಲ್ ಥಿಂಕಿಂಗು, ದೇಶದ ಬಗ್ಗೆ, ಈ ಕ್ರಾಂತಿ ಬಗ್ಗೆ, ಈ ಥರ ಥಿಂಕಿಂಗ್.
ಹ್ಞೂ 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 ಹೌದು.
ನಮ್ಮದು ಆ ಥಿಂಕಿಂಗ್ ಹೋಗೋದಿಲ್ಲ. ನಮ್ದು ಕಡೆ ಮೂರಿನ ಮೂರು ಯಾರಿದ್ದಾನೆ, ಅವ್ನು ಯಾರು ಪಸಾರು, ನಮ್ದು ಲೋ ಲೆವೆಲ್ ಥಿಂಕಿಂಗು.
ಹ್ಞೂ ಓಕೆ.
ನಿನ್ನ ಜೊತೆಗೆ ಯಾರು ಕೈ ಬಿಡ್ತಾನೋ, ಅವ್ನು ಯಾರು ಬುಕ್ ಆಗೋನೋ, ಈ ನಮಗೆ ಏನು ಗೇಮ್ ಮಾಡ್ತಾನೋ, ನಂದು ಈ ಥರ ಮೈಂಡ್ ಇರ್ತದೆ.
ಹಾಂ ಹಾಂ ಹಾಂ
ಅಲ್ಲೇನು ಇಬ್ರದ್ದು ಮ್ಯಾಚ್ ಆಗ್ಬಿಡುತ್ತೆ. ಅವರು ಇದಕ್ಕೆ ಥಿಂಕ್ ಮಾಡಲ್ಲ, ನಾ ಥಿಂಕ್ ಮಾಡೋಕ್ಕೆ ಹೋಗಲ್ಲ.
ಮ್ಯಾಚ
ಅವ್ರು ನನಗೆ ಹೇಳ್ತಾರೆ ಹಿಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾರೆ, ನಾನು ಹೌದಾ ಅಂತ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ.
ಅಲ್ಲ, ಯಾಕೆ ಕೇಳಿದೆ ಅಂತಂದರೆ ಶ್ರೀಧರ್ ಅವ್ರಿಗೆ ಕೇಳಿದೆ, ಬನ್ನಿ ನಮ್ಮ ಆಫೀಸ್ಗೆ ಒಂದು ಸಣ್ಣ ಇಂಟರ್ವ್ಯೂ ಇದೆ. ಇಲ್ಲ ಇವತ್ತು ಬರೋದಿಲ್ಲ, Bachchhan ಇಲ್ಲ ಅಂತ. ಅಂದರೆ ಬಚ್ಚನನ್ನು ಎಷ್ಟು ಅವರು ಹಚ್ಕೊಂಡಿದ್ದಾರೆ ಅನ್ನೋದು. ನಾನಿಲ್ಲ ಇವತ್ತು Bachchhan ಇಲ್ಲ, ನಾಳೆ ಬರ್ತೀನಿ, Bachchhan ಬರ್ತಾರೆ ಅಂತ. ಅಂದರೆ ಆ ಮಟ್ಟಕ್ಕೆ. ಅಂದರೆ ಎಲ್ಲೋ ಒಂದು ಕಡೆ ಶ್ರೀಧರ್ಗೂ Bachchhan ಅಂದರೆ ಅವ್ರನ್ನ ನೀವು ಸೇಫ್ ಗಾರ್ಡ್ ಮಾಡಿಕೊಂಡು, ಇಲ್ಲ ನಿಮ್ಮನ್ನ ಅವ್ರು ಸೇಫ್ ಮಾಡಿಕೊಂಡು, ಅವರ ಒಂದು ಐಡಿಯಾಸ್ಗಳು ಅಥವಾ ಅವರ ಒಂದು
ಯಾವತ್ತೂ ನಮ್ಮಿಬ್ಬರಿಗೆ ಯಾವತ್ತೂ ಆರ್ಗ್ಯುಮೆಂಟ್ ಆಗಿಲ್ಲ 40 ಇಯರ್ಸಿಂದ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಆಗ್ತಾದೆ, ಹಂಗೆ ಮಾಡೋದು ಸರಿಯಿಲ್ಲ, ಬೇಡ ಬಿಡಿ, ಸುಮ್ಮನೆ ಸುಮ್ಮನೆ Bachchhan ಮಾಡೋದು ಬೇಡ ಅಂತ, ಇಲ್ಲ ಹಂಗೆ ಮಾಡೇ ಮಾಡ್ತೀನಿ ಅಂತ, ಅಷ್ಟೇ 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 ಆರ್ಗ್ಯುಮೆಂಟು, ಅಷ್ಟೇ ಇಷ್ಟೇ.
ಯಾವ್ದು ಜಗಳ ಆಡಲೇ ಇಲ್ಲ ಒಂದಿನ ಜೋರಾಗಿ. ಹಾಂ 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 ಹಾಂ
ಜಾಸ್ತಿ ಇದೆ ಆರ್ಗ್ಯುಮೆಂಟು. ಯಾರಿಗಂದ್ರೆ ಬಿಡೇನಂದರೆ ಈ ರವಿ ಬೆಳಗ್ಗೆ ಮೋಸ ಮಾಡ್ದ, ಇದು ನಮ್ಗೆ ಬಿಡೋದು ಬೇಡ ಅನ್ನೋದು ನಂದು ಉದ್ದೇಶ, ಇವ್ರು ಬೇಡ ಅನ್ನೋದು. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ, ರವಿ ಬೆಳಗ್ಗೆಲ್ಲ ಒಂದು 7 ವೀಡಿಯೋ ಮಾಡಿದ್ದೀನಿ. ಇನ್ಯಾರೋ ನಮ್ಗೆ ಎಮ್ಮಿ ಇರ್ತಾನೆ, ಇದು ಹೊಡೆದು ಬೇಡ ಬಿಡೋದು ಬೇಡ ಅಂತೀನಿ, ಇವರು ಬೇಡ ಅಂತಾರೆ, ಹಿಂಗೆ ಹಾಕಂತುಳು ಹಂಗೆ ಮುಗಿಸೋಣ ಈ ಥರ.
ಹಾಂ ಹಾಂ ಈ ಥರ. ಓಕೆ.
ಇಂಥಲ್ಲಿ ಮಾತ್ರ ಒಂದು ಆರ್ಗ್ಯುಮೆಂಟ್ ಆಗ್ತದೆ.
ಹಾಂ
ಯಾವತ್ತೂ ನಮಗೆ ದುಡ್ಡಿನ ಕಾಸು ಆಗಲಿ, ಇನ್ನು ಪರ್ಸ್ನಲ್ ಯಾವುದೋ ಈಗೋ ಪ್ರಾಬ್ಲಮ್ ಆಗಲಿ, ಅದು ಇಲ್ಲಿ ಅವ್ರ ಹತ್ರ ಈಗೋ ಇಲ್ಲವೇ ಇಲ್ಲ.
ಹಾಂ ಹ್ಞೂ
ಯಾರ ಹತ್ರ ಶ್ರೀಧರ್ ಈಗೋ ಮಾಡೋದೇ ಇಲ್ಲ ಅವರು.
ಹಾಂ ಶ್ರೀಧರ ಹಾಂ ಹ್ಞೂ
ನಾವು ಸುಮ್ಮನೆ ಆಗ್ಬಿಡ್ತಾರೆ, ಸ್ವಲ್ಪ ಏನೋ ಎಮೋಷನ್ ಜೋರು ಕೂಗಿರ್ತೀವಿ, ಒಂದು 5 ನಿಮಿಷ ಕೂಲಾಗ್ಬಿಡ್ತಾರೆ, ಚೆನ್ನಾಗಿ ಮಾತಾಡ್ಬಿಡ್ತಾರೆ.
ಇಲ್ಲಿ ಇವಾಗ ಆಯಿತು, ಈ ಫೀಲ್ಡಿಗೆ ಬಂದು 40-45 ವರ್ಷ ಆದ್ಮೇಲೆ ಯಾವತ್ತೂ ಕೂಡ ನಾನು ಯಾಕೆ ಇದಕ್ಕೆ ಬೇರೆ ಫೀಲ್ಡ್ಗೆ ಹೋಗ್ಬೇಕು ಅಂತ ಯಾವತ್ತೂ ನಿಮ್ಗೆ ಅನಿಸ್ತಿಲ್ವಾ?
ಅಲ್ಲ ಏನಾಯಿತು, ಶ್ರೀಧರ್ ಅವರೆಲ್ಲ ಆ ಜೊತೆ ಆ ಟ್ರೂಪ್ನಲ್ಲಿದ್ದರು.
ಹ್ಞೂ ಹ್ಞೂ
ಆವಾಗೆಲ್ಲ ನಮಗೆ ರೈಟರ್ಗಳು ಅಂದರೆ ಯಾವನ ರೈಟ್ರು ಏನೋ ಬರೀತಾರೆ, ನಮಗೆ ಬೆಲೆ ಅನ್ನೋದು ಇರಲಿಲ್ಲ.
ಹ್ಞೂ ಹ್ಞೂ
ಜೈಲೊಳಗೂ ಅಷ್ಟೇ. ಅವ ಲಂಕೇಶನ್, ಅವನು ಲಂಕೇಶ್, ಅವನು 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 ಇದಾನ ಅನಂತಮೂರ್ತಿ ಅಂದ್ರೆ ಯಾರು ಅನಂತಮೂರ್ತಿ.
ಹಾಂ
ಈ ಅಂಡರ್ವರ್ಲ್ಡ್ಗೆ ನಾಲೆಜ್ ಇರಲಿಲ್ಲ.
ಈ ಥರ. ಹಾಂ
ಇವ್ರುಗಳು ಜೈಲು ಕೂತು ಮಾತಾಡಿ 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 ಸ್ವಲ್ಪ ರೈಟರ್ಗಳ ಬಗ್ಗೆ ಬೆಲೆ ಬರುತ್ತೆ.
ಹಾಂ ಹಾಂ
ಆಮೇಲೆ Jayaraj ಕೆಲವು ರೈಟರ್ಗಳು ಕರ್ಕೊಂಡು ಪರಿಚಯ ಮಾಡಿಸ್ಕೊಟ್ಟಿದ್ರು, ಡಿಸ್ಕಸ್ ಮಾಡೋಕ್ಕೆ, ಮಾತಾಡೋಕ್ಕೆ.
ಹಾಂ ಹಾಂ ಹಾಂ
ಇವೆಲ್ಲ ಸ್ವಲ್ಪ ಈ ಬಗ್ಗೆ ನಮಗೂ ಇದ್ರ ಬಗ್ಗೆ ನಾಲೆಜ್ ಬರ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಯಾವತ್ತೂ ಕೂಡ ನಿಮಗೆ ಈ ಫೀಲ್ಡಿಗೆ ಬಂದು ತಪ್ಪಾಯಿತು ಅಥವಾ ಆ ಥರನೂ ಯಾವತ್ತೂ ಮನಸ್ಸಿಗೆ ಅನಿಸ್ಲಿಲ್ಲ ನಿಮಗೆ?
ನಮಗೆ ಮನಸ್ಸಿಗೆ ಯಾಕೆ ಅನಿಸಿಲ್ಲ ಅಂದ್ರೆ, ನಮ್ಮ ಮನಸ್ಸಿಗೆ ಸಮಾಧಾನ ಇತ್ತಂದರೆ, ನಾವು ಯಾವುದೇ ಕಾರಣಕ್ಕೂ ಶ್ರೀಧರ್ಗೂ ಮೆಂಟಾಲಿಟಿ ಯಾವುದೇ ಕಾರಣಕ್ಕೂ ಯಾವ್ದಾದ್ರು ಕ್ಲಬ್ಗೆ ಹೊಡೆದು ದುಡ್ಡು ತಿನ್ನಬೇಕು, ಮಸಾಜ್ ಪಾರ್ಲರ್ಗೆ ಹೊಡಿಬೇಕು ಆ ಮನಸ್ಸಿರಲಿಲ್ಲ.
ಹಾಂ
ಅದು SIT ಮನೆಯಿಂದ ದುಡ್ಡು ತಿಂದು ಅಂತ ಇರಲಿಲ್ಲ.
ಹ್ಞೂ
ಯಾವುದೇ ಕಾರಣಕ್ಕೂ ನಮಗೆ ಅದು ಗಿಲ್ಟಿ ಇರಲಿಲ್ಲ.
ಹಾಂ
ನಾವು ತುಂಬ ಕಷ್ಟವಾಗಿರ್ತಾ ಇದ್ವಿ, ಮೋಟ್ರ್ ಬೈಕ್ ಓಡಾಡ್ತಾ ಇದ್ವಿ, ಕಾರಲ್ಲಿ ಓಡಾಡ್ತಾ ಇರಲಿಲ್ಲ.
ಹ್ಞೂ
ನಾವು ಅಪ್ ಟು 92ವರೆಗೆ ಮೋಟ್ರ್ ಬೈಕ್ ಓಡಾಡ್ತಾ ಇದ್ವಿ.
ಹಾಂ
85 86 ಕೊತ್ತಂಬರಿ ಮಾಡೋ ಮೋಟ್ರ್ ಬೈಕ್ ಓಡಾಡ್ತಾ ಇದ್ವಿ.
ಹ್ಞೂ
ನಮ್ಮದು ಮುತ್ತಪ್ಪ ದೂರ ಆದ್ವಿ, ಗ್ಯಾಂಗ್ ಆದ್ರಲ್ಲಿ ನಾವು ಮಾಡ್ತೀವಿ ಅಂತ.
ಹಾಂ ಹ್ಞೂ
ನಮಗೆ ವೆಹಿಕಲ್ಸ್ ತೊಗೊಬೇಕು, ನನಗೆ ಸ್ವಲ್ಪ ಆಸೆ ಶ್ರೀಧರ ಶೋಕಿ ಅವ್ರಿಗೆ ಇಲ್ಲವೇ ಇಲ್ಲ.
ಹ್ಞೂ ಆ ಥರ ಶೋಕಿ, ಆ ಥರ. ಹಾಂ
ಅವ್ರಿಗೆ ಆ ಮೋಟ್ರ್ ಬೈಕ್ ಕರ್ಕೊಂಡು ಹೋಗೋರು, ಆಟೋ ಕರ್ಕೊಂಡು ಹೋಗೋರು, ಆರಾಮ ಹೋಗ್ಬೇಕಷ್ಟೇ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರದ್ದು ಆ ಥರ ಕ್ಯಾರೆಕ್ಟರ್ ಅದು ಶ್ರೀಧರ್ ಅವರು.
ಹ್ಞೂ
ಯಾವುದೇ ಕಾರಣಕ್ಕೂ ಇತ್ತು ನನಗೆ ಸ್ವಲ್ಪ ಸೇಫ್ಟಿ ಇಲ್ಲ ಅಂತ ನಾನು ಮಾಡೋದು.
ಹ್ಞೂ
ಆಮೇಲೆ ನಮಗೆ 94 ಒಳಗೆ ನನಗೆ ರವಿ ಬೆಳಗೆರೆ ಪರಿಚಯ ಆಗ್ತಾರೆ.
ಹ್ಞೂ ಹ್ಞೂ
ರವಿ ಬೆಳಗ್ಗೆ ಶ್ರೀಧರ್ ಪರಿಚಯ ಮಾಡ್ಸಪ್ಪ, ನಾವು ಮಾಡೋಣ ಅಂತೀವಿ.
ಹ್ಞೂ
ಆಮೇಲೆ ಹೆಂಗೋ ಜರ ಬಿ ಜನ ಪರಿಚಯ ಆಗ್ತಾರೆ, ಆಚೆ ಬರ್ತೀವಿ, ಸೇರ್ತೀವಿ, ಪೇಪರ್ ಮಾಡೋಣ ಅಂತಾರೆ.
ಹ್ಞೂ
ನಾನು ಶ್ರೀಧರ್ ಹೇಳ್ತೀನಿ, ಶ್ರೀಧರ್ ಓನರ್ ನೀವಾಗಣ ನಾವಾಗಣ, ಅವ್ನು ಎಡಿಟರ್ ಮಾಡೋಣ ಅಂತೀವಿ.
ಹ್ಞೂ ಹ್ಞೂ
ಏ ಇಲ್ಲ ಇಲ್ಲ, ಅದು ಮಾಡ್ಬಿಟ್ರೆ ನಮಗೆ ವೀಕ್ ಆಗ್ಬಿಡುತ್ತೆ ಪೇಪರು, ನಾವು ಫೋರ್ಸ್ ಫೈಟ್ ಮಾಡೋಕ್ಕಾಗಲ್ಲ, ಅವನೇ ಮಾಡಲಿ ಬಿಡಿ.
ಹ್ಞೂ
ನನಗೆ ಅದು ಸ್ವಲ್ಪ ಮಾತುಕತೆ ಆಗುತ್ತೆ ಅವಾಗ.
ಹ್ಞೂ ಹ್ಞೂ
ಅದು ಅವಾಗ ಸ್ವಲ್ಪ ಈ ಥರ ಆರ್ಗ್ಯುಮೆಂಟ್ ಅಂದರೆ ಪರ್ಸನಲ್ ಆರ್ಗ್ಯುಮೆಂಟ್ ಇರಲಿಲ್ಲ.
ಹಾಗೆ
ಆಮೇಲೆ ಪೇಪರ್ ಮಾಡಿ ದುಡ್ಡು ಕೊಡ್ತೀವಿ, ವಾರ ವಾರ ದುಡ್ಡು ಕೊಡ್ತೀವಿ, ಪೇಪರ್ ಹತ್ರ ರವಿ ಟೇಕ್ ಆಫ್ ಅಂತಾರೆ.
ಆ ಬೆಂಗಳೂರಿಗೆ ಎಲ್ಲ.
Is all hard worker.
ಹಾಂ
ನಾವು ರವಿಗಳಿಗೆ ಏನೇ ಬೈಲಿ, ಈಸ್ ತುಂಬ ಹಾರ್ಡ್ ವರ್ಕರು.
ಹ್ಞೂ
ನಾವು ಅದೇ ಥರ ಬೇರೆ ದುಡ್ಡು ಅಷ್ಟು ಮೇಲೆ ಬರೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ನಮಗೂ ಪರ್ಸ್ನಲ್ ಜಗಳ ಆಯಿತು, ಪರ್ಸ್ನಲ್ ಪ್ರಾಬ್ಲಮ್ ಆಯಿತು, ಅದು ಸಪ್ರೇಟು. ಆಮೇಲೆ ತಿರುಗಿ ನಿಮ್ಮಿಂದ ಈಗ ಆದ ಅವನು, ನನ್ನ ಮುಂದೆ ಬಿಟ್ಟಿದ್ದು ತಪ್ಪಾಯ್ತು ಅಂತ ಹೇಳ್ತಾರೆ, ಬಿಡ್ರಿ ಹೋಗ್ಲಿ ಅದು ಬಿಡ, ಈ ಥರ ನಮ್ದು ಆ ಥರ ಆರ್ಗ್ಯುಮೆಂಟ್ಸ್ ಮತ್ತೆ ನಮ್ಮದು ಮುತ್ತಪ್ಪ ಇಷ್ಟು.
ಹ್ಞೂ ಈ ಥರ ಆರ್ಗ್ಯುಮೆಂಟು. ಆಮೇಲೆ ನೀವೇ ಒಂದು ಅಗ್ನಿ ಅಂತ ಒಂದು.
ನಾವು ರವಿಗಳಿಗೆ ಅವಾಗ ಹೇಳ್ತೀನಿ, ರವಿಗಳು ಪೇಪರ್ ಮಾಡಿ, ಏಯ್ ನಾವೇ ತನಿಖಾ ಪತ್ರಿಕೆ ಅಂತ ಮಾಡೋಕೆ ಪ್ಲಾನ್ ಮಾಡಿದ್ವಿ ರೀ 94ನಲ್ಲಿ ಹೇಳ್ತೀನಿ ಜೈಲಿಗೆ, ನಿನಗೆ ಯಾಕೆ ಸೀರೆ ಪರಿಚಯ ಮಾಡಿಸ್ಕೊಳ್ಳಿ, ನೀನೇ ತಲೆ ತಿಂತೀನಿ, ಕುಡ್ಕ ನೀನು ಬೇಡ ಅಂತೀನಿ, ನೀನು ಎಣ್ಣೆ ಪಾರ್ಟಿ ಬಾಯಲ್ಲಿ ವಾಸನೆ ಇದ್ದೀನಿ ಬೇಡ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಪ್ಪ ನೀವು ನಾನು ಮಾಡಿ ನಾನು ಅಗ್ನಿ ಮಾಡ್ತೀನಿ ಅಂತ ಇವ್ರು ಪೇಪರ್ ಮಾಡ್ತಾರೆ. ಈ ಥರ ಆ ಥರ ಆರ್ಗ್ಯುಮೆಂಟ್ ಆಗುತ್ತೆ.
ಹೌದು.
ಈ ಥರ ಪರ್ಸ್ನಲ್ ವಿಷಯಕ್ಕೆ ಆರ್ಗ್ಯುಮೆಂಟ್ ಆಗುತ್ತೆ ಅಂತ ನಮ್ಮದು ಪರ್ಸನಲ್ ಆರ್ಗ್ಯುಮೆಂಟ್ ಆಗುತ್ತೆ, ಇನ್ನೂ ಎಲ್ಲ ಆರ್ಗ್ಯುಮೆಂಟ್ ಆಗುತ್ತೆ.
ಆರ್ಗ್ಯುಮೆಂಟ್. ಹ್ಞೂ ಅಲ್ಲ, ಅದೊಂದಾಯಿತು. ಪತ್ರಿಕೆ ಶುರು ಮಾಡ್ತೀರಾ, ಒಂದು ಕನ್ನಡ ಸಂಘಟನೆ ಕೂಡ ಶುರು ಮಾಡ್ತೀರಾ, ಪಿಕ್ಚರ್ಗಳನ್ನ ಕೂಡ ಮಾಡ್ತೀರಾ.
ಇದೆಲ್ಲ ಏನಾಗುತ್ತೆ ಅಂದರೆ, ಇದ್ರ ಬಗ್ಗೆ ನನಗೆ ಯಾವ್ದು ನಾಲೆಜ್ ಇರಲಿಲ್ಲ.
ಹ್ಞೂ
ಶ್ರೀಧರು ಎಲ್ಲಿಂದ ಬಂದರು, ಆ ವರ್ಲ್ಡಿಂದ ಎಲ್ಲಿ ಬಂದರು, ಇಂಟೆಲಿಜೆನ್ಸ್ ವರ್ಲ್ಡಿಂದ ಎಲ್ಲಿ ಬಂದರು, ತಿರ್ಗಿ ವಾಪಸ್ ಅಲ್ಲಿಗೆ ಕಳಿಸ್ಬಿಡ್ತೀವಿ.
ಹ್ಞೂ ಹಾಂ ಅಲ್ಲ, ಹಾಂ, ಆ ಖುಷಿ ನಿಮಗಿದೆ.
90 ಹೇಗೆ ಅಷ್ಟೇ ಖುಷಿ.
ಹಾಂ ಹಾಂ
ಅವ್ರ ಪೇಪರ್ ಮಾಡಿ ಫಸ್ಟ್ ಮಾಡಿ ಅಂದೆ. ಈ ರವಿ ಬೆಳಗ್ಗೆ ನಮಗೆ ಮೋಸ ಮಾಡಲಿ ಪೇಪರ್ ಮಾಡ್ತಾರಲ್ಲ ನಾವು, ಅವ್ರು ಇದೊಂದು ಕಾಲಂ ಬರ್ಕೊಂಡು ಬಿಡ್ತಾ ಇದ್ವಿ.
ಹೌದು
ಅವ್ರು ಮೋಸ ನಮ್ಗೆ ತುಂಬ ಒಳ್ಳೇದಿತ್ತು.
ಹೌದು. ಹಾಂ ಹಾಂ
ಮಾಡಿದ ತಕ್ಷಣ ಅಂದ್ರೆ ಮಾಡಿ ಅಂದ್ವಿ. ಅದು ಮಾಡಿದಂದ್ರೆ ಈ ಪೇಪರ್ ಮಾಡಿ ಅಂದ್ವಿ.
ಪೇಪರ್ ಆಯಿತು, ಅಗ್ನಿ.
ಹಾಂ, ಇವರೇ ಎಡಿಟರ್ ಆದರು, ಇವರೇ ಪೇಪರ್ ಮಾಡ್ರು.
ಹಾಂ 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 ಹಾಂ
ಆಮೇಲೆ ದಲಿತರೆಲ್ಲ ಸಿಕ್ಕಿರು, ಆಮೇಲೆ ಚಂಪಾ ಸಾರ್ ಸಿಕ್ಕಿರು, ದ್ವಾರಕನಾಥ್ ಸಿಕ್ಕಿರು, ಇವೆಲ್ಲ ಸಿಗ್ತಾವರು. ಒಂದು 6 ತಿಂಗಳು ಆಗಿದ ತಕ್ಷಣ ಆಗಿತ್ತು, ನಮ್ಮಲ್ಲಿ ಪೊಲೀಸ್ ಕೇಸ್ ಆಗ್ಬಿಡ್ತು.
ಹಾಂ ಹ್ಞೂ
ಒಂದು 5 ಕೇಸ್ ಆಗ್ಬಿಟ್ರು. ಇವೆಲ್ಲ ಹೆಣ್ಣುಗಳು ಸೇರ್ಕೊಂಡು ಮೇಲೆ ಅವ Ajay Kumar Singh commissioner, Revan Sidda police commissioner, Tanveer ಬೆಂಗಳೂರಿಂದ ಎಸ್ಕೇಪ್ ಆಗಿರ್ತಾರೆ.
ಹ್ಞೂ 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 ಹೌದು.
ಆ ಟೈಮ್ನಲ್ಲಿ ಇಡೀ Bengaluru Underworld ಕ್ಲೀನ್ ಅಂತ ಮಾಡಿದಾಗ ನನ್ನ ಪೇಪರ್ ಸ್ಟಾರ್ಟ್ ಆಗಿದ್ದ ನೇರಲ್ಲಿ ಇವರೆಲ್ಲ ಒಂದಾಗ್ಬಿಡ್ತಾರೆ.
ಹಾಂ
ಅಲ್ಲಿ ಮುತ್ತೋಪುರ ದುಬೈಯಿಂದ ಕೂತ್ಕೊಂಡು, ಇಲ್ಲಿ ರವಿ ಬೇರೆ ಕೂತ್ಕೊಂಡು, ಇನ್ನೊಬ್ಬ ಇಂಗ್ಲೀಷ್ ಪೇಪರ್ ಎಡಿಟ್ರು, ಒಂದು ನಾಲ್ಕು ನಮ್ಮ ಪೇಪರ್ ಮಾಡಿ ಬರ್ತದೆ ಕಣೆ.
ಹ್ಞೂ ಹ್ಞೂ ಹಾಂ ಹೌದು. ಹ್ಞೂ
ಇದು ತುಂಬ ಜನ ಗೊತ್ತಿಲ್ಲ, ಸೀದಾ ಅಲ್ಲಿಂದ ಮತ್ತೆ ಎಲ್ಲ ಹೋಗಿದೆ ಅಂತ ಗೊತ್ತಿಲ್ಲ, ಕೆಲವು ಜನ ಮಾತ್ರ ಗೊತ್ತಷ್ಟೇ.
ಗೊತ್ತಿಲ್ಲ. ಹಾಂ
ಇವತ್ತು ಎಲ್ಲ ವಾಪಸ್ ಹೋದ್ವಿ. ಯಾರೋ ಅದೇ ಆ ಲೈನ್ಗೂ ನಾನು ಜೊತೆ ಹಂಗೆ ಜೊತೆಗೆ ಬಂದ್ಬಿಟ್ಟು ಜೊತೆಗೆ ಬಿಟ್ಟು ಆಮೇಲೆ ಫಿಲ್ಮ್ಸ್ ಮಾಡಿದ್ವಿ.
ಅದರ ಜೊತೆಲೇ ಹೋದ್ರಿ. ಹ್ಞೂ ಹ್ಞೂ ಹ್ಞೂ
ಆ ಪೇಪರ್ ಮಾಡಿ ಟೈಮ್ನಲ್ಲಿ ಆವತ್ತು ಒಂದು 6 ತಿಂಗಳು ಕೇಸ್ ಆಯ್ತಾ, ಇದಕ್ಕೆ ತಿರ್ಗಾ ಬಂದ್ವಿ. ಪೇಪರ್ ನಿಲ್ಸಕ್ಕೆ ಮಾಡಿದ್ದು, ಆದ್ರೂ ನಾ ಪೇಪರ್ ನಿಲ್ಲಿಸಲಿಲ್ಲ.
ಹಾಂ ನಿಲ್ಲಿಸ್ಲಿಲ್ಲ.
ಜೈಲಲ್ಲಿ ಕೂತ್ಕೊಂಡೇ ಪೇಪರ್ ನಿಲ್ಲಿಸಿದ್ರು.
ಹ್ಞೂ
ಅಲ್ಲೇ ಕೂತ್ಕೊಂಡು ಜೈಲಲ್ಲಿ ಕೂತ್ಕೊಂಡು ಇವ್ರು ಎಡಿಟರ್ ಬರ್ತಾ ಇರ್ತಾರೆ.
ಬರಿತಾ ಇದ್ರು. ಹ್ಞೂ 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 ಹ್ಞೂ
ಒಂದು ಆರಾಧ್ಯ ಅಂತಿದ್ದ, ಆ ಬಂದು ತಗೊಂಡೋಗಿ ವಾರಕ್ಕೊಂದ್ಸಲ 7 ತಿಂಗಳು ಜೈಲಲ್ಲಿ ಬಳ್ಳಾರಿಯಲ್ಲಿ. ಅಲ್ಲಿ ಸ್ಟೇಷನ್ ಹೋಗಿ ಬರೋದು ಎಡಿಟರ್ ಬರ್ತಾರೆ.
ಹ್ಞೂ
ತುಂಬ ಜನ ಬೇರೆ ಬರ್ತಿಕೊಂಡವ್ರೆ, ಯಾರಿಗೆ ಬರ್ತಾರೆ ಅಂತೇಳಿ ಇವರೇ ಬರೀತಾರೆ ಮಾಡ್ತಾರೆ.
ಹ್ಞೂ.
ಆಮೇಲೆ ಗೊತ್ತಾಗ್ತದೆ.